ಕಂಡರ್ ಮಂತೆ ಸಗಣಿಗೆ ಹಾಕಿ ಹೋಗ್ಬೇಕು ಒಂದು ನನ್ ತೇರ್ಸುವಾಗ ಬೇಜಾರಾಗ್ಬಿಡ್ತು.
ಹಾ ಹಾ
ಒಂದು ಓದೋಟಕ್ ಮಾರಿ ಮನೆ ಬಾಗ್ಲಿಗೆ ಸಗಣಿಗ್ ಮಾತ್ರ ತಾಂಡ್ರು.
ಮೂರ್ ಜೊತೆನೂ ಕೊಡವ?
ಹಾಂ, ಮೂರು ಜೊತೆನೂ ಕೊಡವೆ.
ಅವ್ ಮೊದ್ಲಿಂದ ಏನ್ ರೇಟ್ ಹೇಳ್ತೀರಣ್ಣ ಅಲ್ಲಿಂದ?
ಅವು ಬಂದು ಒಂದು ಲಕ್ಷ ಒಂದು ಲಕ್ಷ ಹತ್ತು ಸಾವಿರ ಸರ್.
ನಾಲ್ಕು ಜೊತೆ ಅಣ್ಣ.
ಟೋಟಲ್ ಹದ್ನಾಲ್ಕು ಜೊತೆ.
ಹಾ, ಇವು ಎಲ್ಲ ನಮ್ಮವೇ ಅಣ್ಣ.
ಯಾವ್ಯಾವು? ಅವೆಲ್ಲ ನಿಮ್ಮವೇ ಎಲ್ಲವೂ?
ಹಾ.
ಸರ್ ನಮಸ್ತೆ.
ನಮಸ್ತೆ
ಚೋಳೂರು ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಸರ್?
ಸರ್, ನಾವು ಐದು ವರ್ಷದಿಂದ ಬರ್ತಾ ಇದೀವಿ
ಸರ್ ಹೇಗನ್ನಿಸ್ತ ಜಾತ್ರೆ?
ಜಾತ್ರೆ. ಇನ್ನ ಸೇರ್ತಾ ಐತಿ ಬಸವ ಜಯಂತಿ ಇವತ್ತಿನ ಹಬ್ಬ ಹಬ್ಬ ಮುಗಿಸ್ಕೊಂಡು ಎಲ್ಲ ಬರ್ತಾವ್ರೆ.
ಈಗ ನಾಳೆಯಿಂದ ಜಾತ್ರೆ ಇದೆ ಸ್ಟಾರ್ಟಾ?
ಹಾ, ಇವತ್ತಿನ ಸ್ಟಾರ್ಟು, ಇವತ್ತಿನ ಇನ್ನ ವಾರ ಇರ್ತೈತೆ ಅದು.
ಇವತ್ತಿಂದ ಇನ್ನು ಎಷ್ಟು ದಿನ ನಡೀತತೆ? ಐದ್ ದಿನ ಇರುತ್ತೆ.
ಹಾ,
ಹಾ ಸರ್, ಏನು ಜಾತ್ರೆಗೆ ಈ ಸತಿ ಎಲ್ಲ ಎತ್ತುಗಳು ಚೆನ್ನಾಗಿ ಬರ್ತಾವ?
ಚೆನ್ನಾಗ್ ಬರ್ತದೆ ಸರ್ ಜಾತಿಕರ.
ಸರ್ ನೀವು ಬಂದಿರೋ ಜಾತ್ರೆಗೆ
ನಾವು ಬಂದಿರೋದಂದ್ರೆ ನಾವು ತೆಗಿಯಕ್ ಬಂದಿರೋದು, ತಗೊಳಕ್ ಬಂದಿರೋ, ಕೊಂಡ್ಕೊಳಕ್ ಬಂದಿದ್ದೀವಿ
ಅಂದ್ರೆ ತಗೊಳಕ್ ಬಂದಿದ್ದೀರಾ, ಕೊಂಡ್ಕೊಳಕ್ ಬಂದಿದ್ದೀರಾ? ಹಾ ಹಾ. ಹಿಂಗೆ ಕೊಂಡ್ಕೊಂಡು ಸಾಕಾಣಿಕೆ ಮಾಡಕ ನೀವು ಮಾರಾಟ ಮಾಡಕ?
ಸರ್. ನಾವು ಮನೆಯವ್ರು ಸಾಕೋದು ಕರ ಬೇಸಾಯಕ್ಕೆ
ಸಾಕೋದಕ್ಕೋಸ್ಕರ. ಹಾ ಹಾ. ಏನ್ ರೇಂಜಿಂದ ತಗೊಂಡೋಗ್ಬೇಕು ಅಂತ?
ಸರ್. ನಾವು ಒಂದರಿಂದ ಒಂದು ಇಪ್ಪತ್ತು ಎರಡು ಎರಡು ಲಕ್ಷವರೆಗೂ ಇಕ್ತೀವಿ.
ಒಂದರಿಂದ ಒಂದು ಇಪ್ಪತ್ತು. ಹಾ, ಜೊತೆನಾ ಅಥವಾ ಸಿಂಗಲ್ ತಗೊಂಡ್ ಹೋಗ್ತಾರೆ?
ಜೊತೆ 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 ಜೊತೆನೆ
ಜೊತೆನೇ ತಗೊಂಡ್ ಹೋಗೋದು. ಹಾ ಹಾ. ಜಾತ್ರೆ ಬಂದಿರಲ್ಲ ಏನ್ ಅನ್ನಿಸ್ತತೆ?
ಚೆನ್ನಾಗಿತ್ತು ಸರ್ ಜಾತ್ರೆ, ಮರಗಳು, ವಾತಾವರಣ.
ಹಾ, ನಿಮ್ ಮನೆಯಿಂದ ಎಷ್ಟ್ ಜನ ಬಂದಿದ್ದೀರಾ?
ನಾವು ಮನೆಯಿಂದ ಒಂದು ಇಪ್ಪತ್ತು ಜನ ಬಂದಿದ್ದೀವಿ, ಇಪ್ಪತ್ತು ಜನ ಬಂದಿದ್ದೀವಿ.
ಇಪ್ಪತ್ ಜನ. ಹಾ, ಅದೇ ಊರಿಂದನಾ ಅಥವಾ ಮನೆಯಿಂದಾನೆ? ಅಕ್ಕ ಎಲ್ಲ ಅಕ್ಕಪಕ್ಕದವರು.
ಅಕ್ಕ ಪಕ್ಕ ಪಕ್ಕ ಹಳ್ಳಿಗಳು, ಅಕ್ಕ ಪಕ್ಕ ಹಳ್ಳಿಗಳು
ಹಾ ಹಾ. ಅಂದ್ರೆ ಹೊಲ್ ಮನೆ ಕೆಲ್ಸಕ್ಕ ಸರ್ ನಿಮಗೆ?
ಎಲ್ಲ ಎಲ್ಲ ಉಳುಮೆಗೆಲ್ಲ ವ್ಯವಸಾಯಕ್ಕೆ.
ವ್ಯವಸಾಯಕ್ಕೆ, ಶೋಕಿಗೆ ವ್ಯವಸಾಯಕ್ಕೆ ಎರಡಕ್ಕೂ.
ಹಾ.
ಆಗಿದೆಯಾ ವ್ಯಾಪಾರ? ಕರ ಒಂದೇ ಆಗಿರೋದು. ಏನ್ ರೇಟಿಗೆ ಆಯ್ತ್ರಣ್ಣ?
ಇಪ್ಪತ್ ಸಾವಿರದ ಐನೂರಕ್ಕೆ ಆಗೈತ್ರಿ.
ಇಪ್ಪತ್ ಸಾವಿರದ ಐನೂರಕ್ಕೆ ಆಗೈತೆ.
ಆ ಕರ ಸರಿಯಾಗಿ ಹಿಡೀರಿ ನೀವೇ.
ಕೊಡ ಕೊಡೋರು ಒಪ್ಪ ಇದಾರಾ? ತಗೊಂಡಿದ್ದ ಸ್ವಂತ ಕರ ನಿಮ್ದೇನಾ?
ನಮ್ದು ಸ್ವಂತ ಕರ ಇದು.
ಇವ್ರದ್ದು ಅವ್ರಿಗೆ ಕೊಟ್ಟೈತಿ.
ನೀವು ಅವು ಯಜಮಾನ್ರಿಗೆ ಕೊಟ್ರಾ? ಹಾ ಹಾ ಹಾ.
ಹಾ, ಕೊಟ್ಟೈತಿ.
ಯಾವ ಊರಣ್ಣ ನಿಮ್ದು?
ಕೊಟ್ರಿ ತಗೊಂಡ್ರ ಯಾರು ಬರ್ರಿ ಅಲ್ಲಿಗೆ.
ನಿಟ್ಟೂರು ನಿಟ್ಟೂರು.
ಹಾ, ನಿಟ್ಟೂರು. ಏನ್ ಸಾಕಾಣಿಕೆ ತಗೊಂಡ್ರಾ?
ಅವ್ರು ಸಾಕಾಣಿಕೆ ಅವ್ರು.
ಹಾ.
ಇವ್ರಿಗೆ ಕೊಟ್ಟೈತ್ ಸ್ವಾಮಿ, ಇವ್ರಿಗೆ ಕೊಟ್ಟಿದ್ದೀವಿ
ಯಜಮಾನ್ರೆ ನೀವೇನ ತಗೊಂಡಿರೋದು?
ಹಾ,
ಅಂತ
ಯಾವ ಊರು ತಮ್ದು?
ನಮ್ದು ಮುದ್ದೇನಹಳ್ಳಿ.
ಏನ್ ರೇಟಿಗೆ ತಗೊಂಡ್ರಿ?
ಇಪ್ಪತ್ತೆರಡು ಸಾವಿರ.
ಹಾ, ಸಾಕಾಣಿಕೆಗ?
ಹಾ ಹಾ
ಸಾಕಾಣಿಕೆಗ ಏನು ನೀವು ಜಾತ್ರೆ ಜಾತ್ರೆಲ್ಲ ಮಾರ?
ಇಲ್ಲ ಇಲ್ಲ, ಕಂಡರ್ ಮಂತೆ ಸಗಣಿಗೆ ಹಾಕಿ ಹೋಗ್ಬೇಕು ಒಂದು ಹಸಿತ್ತು ಒಂದು ಹಾಲು ಕೊಡೋದು, ಅದು ಬಲ್ಡಾತು ಮಾರ್ದೆ.
ಹಾ ಹಾ ಹಾ.
ಹೊಸ ತಿರುಗಿ ಕಟ್ಬೇಕು ಅಂದ್ರೆ ಅಂತ ಮೂರ್ ಸಾವಿರ ಜಮೀನು ಹೋಗೋ ಕಾಲ ಬರೋ ಕಾಲ ನಮ್ಮ ಹೆಂಗಸ್ರು ಕರೆಯಕ್ ಆಗ್ತಿರ್ಲಿಲ್ಲ. ಕಂಡರ್ ನನ್ ತೇರ್ಸುವಾಗ ಬೇಜಾರಾಗ್ಬಿಡ್ತು. ಒಂದು ಓದೋಟಕ್ ಮಾರಿ ಮನೆ ಬಾಗ್ಲಿಗೆ ಸಗಣಿಗ್ ಮಾತ್ರ ತಾಂಡ್ರದು.
ಬೇಕೇ ಬೇಕಲ್ಲ.
ಯಜಮಾನ್ರೆ ನೀವು ಒಬ್ಬರೇ ಬಂದಿರಾ, ಮನೆ ಮಕ್ಕಳನ್ನ ಯಾರನ್ನ ಕರ್ಕೊಂಡ್ ಬಂದಿದ್ದೀರಾ?
ಇಲ್ಲ ಇಲ್ಲ, ನಮ್ಮ ಮಗಾರು ಮೈಸೂರಾಗೆ ಕೆ ಬಿ ಇಂಜಿನಿಯರು, ಅವ್ರು ಮೈಸೂರಾಗ ಅವ್ರ ಗಂಡ ಹೆಂಡ್ರು.
ಹಾ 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 ಹಾ.
ನಾವು ಮುದ್ದೇನಹಳ್ಳಿಗೆ ಅಜ್ಜಿ ಅಜ್ಜ ಇಬ್ರಿದ್ದೀವಿ.
ಮತ್ ಮತ್ ಮನೆಗ್ ಅಜ್ಜಿ ಅಜ್ಜಿ ಮತ್ ಬೈಯಲ್ಲ ಆಗಲ್ಲ ಕೆಲ್ಸ ಮಾಡಕ್ಕೆ ಅಂತ,
ಯಾರ್ ಏನ್ ಮಾಡಕ್ ಹೇಳಿ?
ದನ ಕಟ್ಕೊಂಡ್ರೆ
ದನ
ಆಯಾ
ಬೈಯಲ್ವ?
ಕಟ್ಕೊಂಡ್ರೆ ಅಂತ?
ಸ್ವಾಮಿ,
ದನ ಕರ ಸಾಕತ್ತಿ.
ಹಾ
ಹೊರ ಸಾಕತ್ಕಂದ್ರೆ ಇಲ್ಲಿಂದ ಅಲ್ಲಿಂದ ತಕ ಕುಯ್ತೀಯ.
ಹಾ.
ಬೋರ್ ಐತೆ, ಬಂಕ್ ಐತೆ, ಎರಡಿಡಿ ಮುಚ್ಕಿನ್ ತೋಳ ಎರ್ಸಿರ ಆರ್ ತಿಂಗಳು ಮುಚ್ಕಿನ್ ತೋಳ ಬರ್ತೈತಿ.
ಈಗಿನ ಯುವಕರಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ ಹೋರಿಕರ ಬಗ್ಗೆ?
ಇನ್ ನಮ್ ತಾಲಿಗೆ ಸ್ವಾಮಿ ಇದ್ ಮುಗ್ದಂಗೆ ಮೊಮ್ಮಕ್ಳು ಇಲ್ಲ ಮೊಮ್ಮಕ್ಳು ಇಲ್ಲ.
ಹಾ
ಇದ್ರ ಕರ ಆಚೆ ಕಟ್ಟು ಅಂತಂದ್ರೆ ನನ್ ಮನೆ ಒದ್ದಿತೈತೆ ಆಯ್ತೈತೆ ನಾ ಮುಟ್ಟಲ್ಲ ಅಂತವೆ. ಈಗ ನನ್ ಮಕ್ಳೇ ಮುಟ್ಟಲ್ಲ.
ಹಾ ಇಲ್ಲ.
ಹ್ಮ್.
ಹಾ ಯಜಮಾನ್ರೆ, ಈಗ ಹಳ್ಳಿಕಾರು ಕರು ನೀವು ತಗೊಂಡ್ರದ, ಈ ತಗೋಬೇಕಾದ್ರೆ ಏನೇನ್ ಲಕ್ಷಣಗಳು ನೋಡ್ತೀರಾ?
ಹಾಂ, ಎಡಗಡೆ ಮೋಟ್ ನೋಡ್ತೀವಿ, ಎಡಗಡೆ ಸುಳಿ ನೋಡ್ತೀವಿ, ಆ ಅಲ್ಲಿ ಎಣಿಸ್ತೀವಿ. ಎಂಟಲ್ಲಿ ಕರೆಕ್ಟಾಗಿರ್ಬೇಕು, ಕಾಲು ಕೈ ಸುದ್ದಿರ್ಬೇಕು.
ಈಗ ಮರಿ ಒಳಗೆ ಎಷ್ಟು ಸು- ಸುಳಿ ಇರ್ತವೆ?
ಕರಿನಾಗ ಲೆಕ್ಕವಾಗಿರೋದೇ ನಾಲ್ಕು ಸುಳಿ.
ಹಾ, ನಾಲ್ಕು ಸುಳಿ.
ಹ್ಮ್,
ದೊಡ್ಡವಾಗ್ತಾ ಆಗ್ತಾ ಜಾಸ್ತಿ ಆಗುತ್ತಾ?
ಇಲ್ಲ, ಅದು ಎಲ್ಲಿರ್ತದೆ ಅಲ್ಲೇ ಇರ್ತತಿ.
ಇಲ್ಲ, ಎಲ್ಲಿ ಇರುತ್ತೋ ಅಲ್ಲೇ ಇರುತ್ತೆ.
ಹಾ,
ಸುಳಿ ಬಿಡೋದಾದ್ರೆ ಯಾವ ಸುಳಿ ಬಿಡ್ತೀರಾ?
ಎಡಗಡೆ ಸುಳಿ ಇದ್ರೆ ಬಿಟ್ಬಿಡ್ತೀವಿ ನಾವು, ತಗೊಳಲ್ಲ.
ತಗೊಳಲ್ಲ, ತಗೊಂತೀರಾ?
ಬಲಗಡೆ ಇದ್ರೆ ತಾಂತೀವಿ, ಬಲಗಡೆ ಮೋಟ್ ಇದ್ರೆ ತಾಂತೀವಿ.
ಹಾ ಹಾ ಹಂಗಾರೆ ಇದ್ರದ್ದು ಸುಳಿ.
ಹ್ಮ್, ಎಡಗಡೆ ಏನಿದ್ರು ನಾವು ಮುಟ್ಟಲ್ಲ.
ಹಾ ಯಜಮಾನ್ರೆ, ಹೇಗ ಅನ್ನಿಸ್ತತೆ ಹಳ್ಳಿಕಾರ್ ನೋಡಿದ್ರೆ?
ನಮಗ್ ಬಹಳ ಪ್ರೀತಿ ಅವು, ಪ್ರೀತಿಯಿಂದ ಸಾಕ್ತಿವಿ, ಪ್ರೀತಿಯಿಂದ ನಮ್ಮ ಮನೆ ಬಾಗ್ಲಾಗ ದನ ಇರ್ಬೇಕು.
ಹಾ ಹಾ ದನ ಇರ್ಬೇಕು.
ಹ್ಞೂ,
ಹಾ ಹಾ ಊರಾಗ ಯಾರನ್ನ ಕೇಳಿದ್ರು ಹೊಲ್ಮನೆ ಕೆಲ್ಸಕ್ಕೆ ಹೋಗಿ ಕೊಡ್ತೀರಾ?
ಆ
ಯಾರನ್ನ ಊರಾಗ ಕೇಳಿದ್ರು ಹೊಲ್ಮನೆ ಕೆಲ್ಸಕ್ಕೆ ಕೊಡ್ತೀರಾ?
ಕೊಡಲ್ಲ, ಬೇಸಾಯಿ ಕೊಡಲ್ಲ, ಕೊಡಲ್ಲ.
ಬೇಸಾಯಕ್ಕೆ ಕೊಡಲ್ಲ, ಮನೆಗೆ ಅಷ್ಟೇ. ಹಾ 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 ಜಾತ್ರೆ ಹೆಂಗ ಅನ್ನಿಸ್ತತಿ ಈ ತರ ಜಾತ್ರೆಗಳು ನೋಡಿದಾಗ?
ಮನ್ಯಾಗಿರ್ಬೇಕು, ಹಾಲು ಮೊಸರು ಕುಡಿಬೇಕು, ಬಹಳ ಸಂತೋಷ ಪಡ್ತೀವಿ ನಾವು.
ಮನೆಯಿಂದ ಎಷ್ಟ್ ಜನ ಬಂದಿದ್ದೀರಾ?
ನಾನು ಒಬ್ಬನೇ ಬಂದಿರೋದು.
ಮನೆಯವ್ರನ್ನ ಕರ್ಕೊಂಬಂದ್ ಜಾತ್ರೆ ತೋರ್ಸ್ಬೇಕಲ್ಲ.
ಇಲ್ಲ, ತೋಟ ಮನೆ ನೋಡೋರು ಯಾರು, ಮನೆ ತವಿರೋ ದನ ನೋಡೋರು ಯಾರು?
ಈಗೇನು ಎಷ್ಟು ವರ್ಷದಿಂದ ದನ ಕಟ್ಟಿದ್ದೀರಾ ನೀವು?
ನಾನು ಇಲ್ಲಿಗೆ ಎಪ್ಪತ್ತೆರಡು ವರ್ಷ ವಯಸ್ಸು, ಹದಿನಾಲ್ಕು ವರ್ಷ ಹುಡುಗನಿಂದ ಕಟ್ಟಿದ್ದೀನಿ.
ಹಾ, ಹದಿನಾಲ್ಕು ವರ್ಷದಿಂದ.
ಹಾ, ಹದಿನಾಲ್ಕು ವರ್ಷ ಹುಡುಗನಿಂದ.
ಹಾ ಹಾ ಎಷ್ಟೆಷ್ಟು ಕಟ್ಟಿದ್ದೀರಾ ಮನೆಯಲ್ಲಿ?
ಮನೇಲಿ ಐದ್ ಜೊತೆ, ಆರು ಜೊತೆ,
ಹಾ,
ಒಂದ್ ಜೊತೆ, ಇವಾಗ ಒಂದೂ ಇಲ್ಲ ಮಂತವ.
ಒಂದು ಇಲ್ಲ. ಹಾ, ಅಡಿಕೆ ತೆಂಗ್ ಮಾಡ್ಕೊಂಡ್ರಿ, ಲೇಬರ್ ಸಿಕ್ತಿಲ್ಲ, ಹಂಗಾಗಿ ಅಡಿಕೆ ತೆಂಗ್ ಮಾಡ್ಕೊಂಡಿದ್ದೀರಾ.
ಯಾಕೇನು ಎಲ್ಲ ಅಡಿಕೆ ತೆಂಗು ಮಾಡ್ಕೊಂಬಿಟ್ಟು. ಹ್ಞೂ, ಮೇಸಕ್ ಜಾಗಲ್ಲ. ಹ್ಞೂ,
ಮೊದ್ಲೆಲ್ಲ ಏನ್ ಬೆಳಿತಿದ್ರಿ ಹೊಲದಲ್ಲಿ?
ನಾವು ರಾಗಿ, ಭತ್ತ, ಮೆಣಸಿನ್ಕಾಯಿ ಎಲ್ಲ ಬೆಳೆವು.
ಹಾ, ನಿಮ್ಮವ? ಹಾ ಹಾ ಎಷ್ಟ್ ಜೊತೆ ಇದಾವೆ? ಮೂರ್ ಜೊತೆ ಇದಾವ? ಹಾ ಹಾ ಏನ್ ರೇಟ್ ಹೇಳ್ತೀರಾ? ಇದು ನಾಲ್ಕು ಎಂಬತ್ತಾ? ಅದು ಎರಡು ಅರವತ್ತು. ಎಲ್ಲ ಹಳ್ಳಿಕಾರ. ಇದು ಕರು ಏನ್ ರೇಟು? ಎಂಬತ್ತೈದು. ಫೋನ್ ನಂಬರ್ ಇದೆಯಾ? ಚೆನ್ನಾಗಿರೋ ಬಂದಿದಾವೆ, ಬರೋರ್ ಬಂದು ತಗೋಬಹುದು. ಈ ಸತಿ ಜಾತ್ರೆಗೆ ಒಳ್ಳೊಳ್ಳೆ ಹಳ್ಳಿಕಾರ್ ಹೋರಿಗಳು ಬಂದಿದಾವೆ.
ಅಣ್ಣ, ಈ ಮೂರ್ ಜೊತೆನೂ ನಿಮ್ಮವ?
ಹೌದು ಅಣ್ಣ.
ಯಾವ ಇವು?
ಇವು ದೊಡ್ಡಬಳ್ಳಾಪುರ ತಾಲೂಕು, ಹಳ್ಳಿಕಾರ, ಪ್ಯೂರ್ ಹಳ್ಳಿಕಾರ ಸರ್.
ಹಾ, ಹಳ್ಳಿಕಾರ. ಅಣ್ಣ, ಎಲ್ಲ ಮೂರ್ ಜೊತೆನೂ ಕೊಡವ?
ಹಾಂ, ಮೂರು ಜೊತೆನೂ ಕೊಡವೆ.
ಅವ್ ಮೊದ್ಲಿಂದ ಏನ್ ರೇಟ್ ಹೇಳ್ತೀರ ಅಣ್ಣ ಅಲ್ಲಿಂದ?
ಅವು ಬಂದು ಒಂದು ಲಕ್ಷ ಒಂದು ಲಕ್ಷ ಹತ್ತು ಸಾವಿರ ಸರ್.
ಇವು ಒಂದ್ ಲಕ್ಷದ ಹತ್ತು ಸಾವಿರನಾ?
ಹೌದು ಅಣ್ಣ.
ಹಾ ಹಾ.
ಇನ್ನೂ ಅಲ್ಲಾಗಿಲ್ಲ ಅವು, ಇನ್ನೂ ಅಲ್ಲಾಗಿಲ್ಲ.
ಇನ್ನ ಅಲ್ಲಾಗಿಲ್ಲ. ಹಾ ಹಾ ಹಾ. ಸರ್, ಇವು
ಇವು ಒಂದು ಅಲ್ಲಾಗಿದೆ, ಒಂದು ಅಲ್ಲಾಗಿಲ್ಲ.
ಇವೆರಡರಲ್ಲಿ ಇದು ಇದು ಅಲ್ಲಾಗಿದೆಯಾ?
ಇಲ್ಲ, ಆ ಕಡೆ ಅಲ್ಲಾಗಿದೆ.
ಅಯ್ಯೋ, ಇದು ಅಲ್ಲಾಗಿದೆ.
ಹೌದು.
ಹಾ, ಏನ್ ರೇಟ್ ಹೇಳ್ತೀರಣ್ಣ?
ಒಂದು ನಲವತ್ತೈದು ಹೇಳ್ತಾ ಇದ್ದೀನಿ ಜೊತೆ.
ಜೊತೆ ಜೊತೆ ಒಂದು ನಲವತ್ತೈದು.
ಹೌದು.
ಸರ್, ಇವು ಇವೆರಡೂ ಆಗಿಲ್ಲ.
ಇವು ಇನ್ನೂ ಅಲ್ಲಾಗಿಲ್ಲ ಸರ್, ಇನ್ನೂ ಎರಡು ಆಗಿಲ್ಲ ಸರ್.
ಹಾ, ಏನ್ ರೇಟ್ ಹೇಳ್ತೀರಾ ಸರ್?
ಒಂದು ಲಕ್ಷ ಅರವತ್ತು ಸಾವಿರ sir.
ಒಂದ್ ಲಕ್ಷದ ಅರವತ್ತು ಸಾವಿರ. ಸರ್, ಫೋನ್ ನಂಬರ್ ಹೇಳಿ ಹಂಗೆ.
Six three six double three five zero three two seven.
Okay, thank you sir. ಯಜಮಾನ್ರೆ, ಇವು ನಿಮ್ಮವ? ಏನ್ ರೇಟ್ ಹೇಳ್ತೀರಾ?
ಇವ ಎಂಬತ್ತೈದು ಸಾವಿರ ಹೇಳಿ.
ಇವಷ್ಟು ನಿಮ್ಮವ?
ಇಲ್ಲ, ಇವು ಒಂದು ಜೊತೆ ನಮ್ಮವು.
ಇದೊಂದ್ ಇದೊಂದ್ ಜೊತೆ ನಿಮ್ಮವ?
ಹಾಂ, ನಮ್ಮವು.
ಏನ್ ರೇಟ್ ಹೇಳ್ತೀರಾ?
ಎಂಬತ್ತೈದು.
ಎಂಬತ್ತೈದು ಸಾವಿರ ಹೇಳ್ತೀರಾ? ಹಾ ಹಾ.
ಹ್ಞೂ, ಜೊತೆ.
ಜೊತೆ. ಫೋನ್ ನಂಬರ್ ಇದೆಯಾ?
ಫೋನ್ ನಂಬರ್
ಹೇಳಿ.
ನಮ್ಮದು ಚಿಕ್ಕ ಫೋನು, ಒಂಬತ್ತು ಆರು ಮೂರು ಎರಡು ಒಂದು ಐದು ಏಳು ನಾಲ್ಕು ಸೊನ್ನೆ ಆರು.
ಹಾ, ಇರ್ಲಿ ಹೇಳಿ. ಅಪ್ಪಿ, ಜಾತ್ರೆಗೆ ಎಷ್ಟು ಜೊತೆ ತಂದೀಯಾ?
ಹದ್ನಾಲ್ಕು ಜೊತೆ ಅವೆ ಅಣ್ಣ.
ಟೋಟಲ್ ಹದ್ನಾಲ್ಕು ಜೊತೆ.
ಹಾಂ, ಇವು ಎಲ್ಲ ನಮ್ಮವೇ ಅಣ್ಣ.
ಯಾವ್ಯಾವು? ಅವೆಲ್ಲ ನಿಮ್ಮವೇ?
ಹಾಂ ಹಾಂ ಅಣ್ಣ.
ಎಲ್ಲವೂ ರೇಟ್ ಹೇಳ್ತೀಯಾ? ಹಾ ಹಾ, ಏನ್ ರೇಟ್ ಇದಾವೆ ಇವು?
ಹಾಂ, ಇವು ಒಂದು ಅರವತ್ತೈದು.
ಒಂದು ಅರವತ್ತೈದು ಜೊತೆ.
ಹಾಂ ಹಾಂ, ಇಲ್ಲ ಅಣ್ಣ, ಇನ್ನೂ ಆಗಿಲ್ಲ.
ಅಲ್ಲಾಗಿದಾವ? ಇನ್ನು ಅಲ್ಲಾಗಿಲ್ಲ.
ಇಲ್ಲ ಅಣ್ಣ.
ಹಾ ಹಾ ಹಾ. ಇವು
ಅಣ್ಣ?
ಇವೆಲ್ಲ ಹಳ್ಳಿಕಾರ ನಿಮ್ಮವು?
ಹ್ಞೂ ಅಣ್ಣ,
ಹಾ, ಇವೇನ್ ರೇಟ್ ಹೇಳ್ತೀರಾ?
ಎಪ್ಪತ್ತೈದು ಆಗವೆ ಅಣ್ಣ.
ಎಪ್ಪತ್ತೈದು.
ಹಾಂ,
ಹಾ ಹಾ ಹಾ. ಇವಕ್ಕೂ ಅಲ್ಲಾಗಿಲ್ಲ ಇನ್ನ.
ಇಲ್ಲ ಅಣ್ಣ.
ಇವು ಟೋಟಲ್ ಹದಿ ಹದಿನಾಲ್ಕು ಜೊತೆ.
ಹ್ಞೂ ಅಣ್ಣ.
ಯಾವ ಊರಪ್ಪಿ ನಿಮ್ದು?
ಅಣ್ಣ ನಮ್ಮದು ಪಾಂಡವಪುರದ ಹತ್ರ ಬಿಲ್ಲೇನಹಳ್ಳಿ ಅಂತ.
ಹಾ, ನಿಮ್ದು ವ್ಯಾಪಾರನೇನಾ?
ಹ್ಞೂ ಅಣ್ಣ.
ಅಕಸ್ಮಾತ್ ನಮ್ ರೈತರಿಗೆ ಇಲ್ಲಿ ಸಿಗ್ಲಿಲ್ಲ ಅಂದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಜಾತ್ರೆ ಅಲ್ಲ ಸಂತೆಗೆ ಅಥವಾ ಮನೆ ಹತ್ರ ಸಿಗ್ತಾವ?
ಹ್ಞೂ ಅಣ್ಣ, ಸಿಗ್ತವೆ, ಯಾವಾಗ ಬಂದ್ರು ಸಿಗ್ತವೆ ಅಣ್ಣ.
ಯಾವಾಗ ಬಂದ್ರು? ಹಾ ಸರಿ, ಇದು ಏನ್ ರೇಟ್ ಹೇಳ್ತೀರಪ್ಪಿ?
ಇವು ಐವತ್ತೈದು ಅಣ್ಣ.
ಐವತ್ತೈದು ಸಾವಿರ.
ಹಾಂ
ಹಾ ಹಾ. ಜೊತೆ.
ಹಾಂ ಅಣ್ಣ, ಜೊತೆ.
ಇವು
ಇವು ಎಂಬತ್ತು ಸಾವಿರ ಅಣ್ಣ.
ಈ ಎಂ ಎಂಬತ್ತು ಸಾವಿರ ರೂಪಾಯ?
ಹ್ಞೂ ಅಣ್ಣ.
ಅಲ್ಲಾಗಿದಾವ?
ಇಲ್ಲ ಅಣ್ಣ.
ಹಾ ಹಾ ಹಾ. ಅಪ್ಪಿ ಇವು
ಇವು ಅಣ್ಣ ಎಪ್ಪತ್ತೈದುವರೆ.
ಎಪ್ಪತ್ತೈದುವರೆ.
ಹಾಂ
ಹಂಗೆ ನಿಮ್ ಫೋನ್ ನಂಬರ್ ಹೇಳಪ್ಪಿ.
ಅಣ್ಣ, ಒಂಬತ್ತು ಎಂಟು ಎಂಟು ಸೊನ್ನೆ ನಾಲ್ಕು ಏಳು ಸೊನ್ನೆ ಒಂದು ಒಂದು ಒಂಬತ್ತು.
ಅಪ್ಪಿ ಇವು
ಇವು ಅಣ್ಣ ತೊಂಬತ್ತು.
ಇವು ತೊಂಬತ್ತು.
ಹಾಂ, ಇವು ಕರ್ಸು ಅಣ್ಣ,
ಹಾ, ಅಂದ್ರೆ
ಅಂದ್ರೆ ಹೆಣ್ಣು ಕರುಗಳು.
ಎಂಟ್ ಕರುಗಳ ಇವು?
ಹಾಂ ಹಾಂ,
ಹಾ ಹಾ. ಈ ಹದ್ನಾಲ್ಕು ಜೊತೆಯಲ್ಲಿ ಇದೊಂದ್ ಜೊತೆ ಮಾತ್ರ ಎಂಟ್ ಕರನ, ಇನ್ನ ಬೇರೆವು ಇದಾವ?
ಅವೇ ಅಣ್ಣ.
ಇದಾವ?
ಹಾಂ
ಆ ಎಂಟ್ ಕರ ಇದ್ದಾಗ ಎಂಟ್ ಕರ ಅಂತ ಹೇಳು.
ಹಾಂ,
ಇದು ಸಿಂಗಲ್ಲ?
ಹ್ಞೂ ಅಣ್ಣ.
ಇದೇನು ರೇಟು?
ಅಣ್ಣ ಇದು ನಾವು ನಲವತ್ತೈದು ಹೇಳ್ತಾವೆ ಅಣ್ಣ.
ನಲವತ್ತೈದು ಸಾವಿರ.
ಹಾಂ.
ಹಾ. ಅಪ್ಪಿ ಇದು
ಇವು ಅಣ್ಣ ಅರವತ್ತೈದು.
ಅರವತ್ತೈದು ಸಾವಿರ.
ಹಾಂ.
ಹಾ. ಇದು
ಇದು ಒಂಟಿ ಅಣ್ಣ ಇದು.
ಒಂಟಿನಾ?
ಹಾಂ.
ಯಾಕೆ ಒಂಟಿ ಇದೆ?
ಅಣ್ಣ ಇದು ಜತ್ಕ ಹಾಕಿಲ್ಲ ಅಣ್ಣ.
ಹಾಕಿಲ್ಲ.
ಹಾಂ.
ಏನ್ ರೇಟ್ ಅಪ್ಪಿ?
ಮೂವತ್ತೆಂಟು ಅಣ್ಣ.
ಮೂವತ್ತೆಂಟು.
ಹಾಂ.
ಇದಪ್ಪಿ
ಎಪ್ಪತ್ತು ಸಾವಿರ ಅಣ್ಣ ಇವು.
ಜೊತೆ ಎಪ್ಪತ್ತು ಸಾವಿರನಾ?
ಹಾಂ ಹಾಂ.
ಇದು
ಅಣ್ಣ ಎಪ್ಪತ್ತೇಳುವರೆ.
ಎಪ್ಪತ್ತೇಳುವರೆ.
ಹಾಂ ಹಾಂ ಬನ್ನಿ. ಹ್ಞೂ.
ಏನ್ ರೇಟ್ ಅಪ್ಪಿ ಇವು?
ಇವು ಒಂದು ಅರವತ್ತು.
ಒಂದು ಅರವತ್ತಾ?
ಹಾಂ.
ಅಲ್ಲಾಗಿದಾವ ಇವು?
ಹಾಂ ಇಲ್ಲ ಅಣ್ಣ, ಇನ್ನೂ ಆಗಿಲ್ಲ.
ಇದು ಅಲ್ಲಾಗಿಲ್ಲ.
ಇಲ್ಲ, ಯಾವ ಆಗಿಲ್ಲ ಅಣ್ಣ ಇರೋವು.
ಇಲ್ಲಿ ಮಾತ್ರ ಹದ್ನಾಲ್ಕು ಜೊತೆಯಲ್ಲಿ ಯಾವ ಅಲ್ಲಾಗಿಲ್ಲ.
ಹಾಂ, ಇವು ನಮ್ಮ ಅಣ್ಣ. ಇಲ್ಲ ಅಣ್ಣ, ಇವು ಗೊತ್ತಿಲ್ಲ ಅಣ್ಣ, ನಮ್ಮವಲ್ಲ ಇವು.
ಇವೇನ್ ರೇಟ್ ಅಪ್ಪಿ? ಹಾ. ಏನ್ ಸರ್?
ಅಲ್ಲಿ ಎಂಬತ್ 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 ಹಾಂ, ಎಂಬತ್ತು ಸಾವಿರ ಅಂತ.
ಎಪ್ಪತ್ ಸಾವಿರ, ಎಂಬತ್ ಎಂಬತ್ ಸಾವಿರ. ಹಾ ಸರ್ ಇವು?
ಇವು ನಲವತ್ತೈದು ಅಣ್ಣ.
ಇವು ನಲವತ್ತೈದಾ?
ಹಾಂ, ನಮ್ಮವೇ.
ಹಾ. ಅದು ಸಿಂಗಲ್ ಇದೆಯಲ್ಲ ಅದು?
ಹಾಂ, ಇದು ಒಂಟಿ ಅಣ್ಣ.
ಅದು ಒಂಟಿ.
ಹಾಂ, ಮೂವತ್ತೆರಡು ಸಾವಿರ ಅದು.
ಹಾ, ಮೂವತ್ತೆರಡು.
ಹಾಂ, ಇವು ಅರವತ್ಮೂರು ಸಾವಿರ ಅಣ್ಣ.
ಇವು ಅಪ್ಪಿ? ಅರವತ್ಮೂರು ಸಾವಿರ.
ಹಾಂ.
ಸಂತೆಗಳಿಗೂ ಹೋಗ್ತಾ ಇರ್ತೀರಾ?
ಹ್ಞೂ, ಹೋಯ್ತಾ ಇರ್ತೀವಿ ಅಣ್ಣ.
ಯಾವ್ಯಾವ ಸಂತೆಗೆ ಹೋಗ್ತೀರಾ ಹೋದ್ರೆ?
ಅಣ್ಣ ಜೋಡಗಟ್ಟೆ, ಕೆ ಜಿ ಟೆಂಪಲ್ಲು, ಜಾತ್ರೆ ಅವೆಲ್ಲ ಹೋಯ್ತೀವಿ ಅಣ್ಣ.
ಹಾ, ಹೋಗ್ತೀರಾ.
ಹಾಂ.